ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ 30ರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನ ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ 48 ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ devaregati.com website ಅನ್ನ ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.
ಡಾಕ್ಟರ್ ಶಿವರಾಮ್ ಭಟ್ ಮಾಡತಕ್ಕಂತಹ ನಮಸ್ಕಾರಗಳು. 14/1/2025 ಮಕರ ಸಂಕ್ರಾಂತಿಯ ಫಲದಿಂದಾಗಿ ಯಾವೆಲ್ಲ ನಕ್ಷತ್ರದವರಿಗೆ ಯಾವ ರೀತಿಯಾದಂತಹ ಫಲಾಫಲಗಳನ್ನು ಗಮನಿಸ್ತೇವೆ. ರಾಶಿ ಭವಿಷ್ಯ ಒಂದಾದ್ರೆ ನಕ್ಷತ್ರದವರಿಗೆ ಯಾವ ರೀತಿಯಾದಂತಹ ಎಫೆಕ್ಟ್ ಬೀಳುತ್ತದೆ ಈ ಒಂದು ಸಂಕ್ರಾಂತಿಯ ಫಲದಿಂದ ಎಂಬುದಾಗಿ ನಾವು ಜಾತಕವನ್ನು ನೋಡೋಣ. ಮೊದಲಿಗೆ ಮೃಗಶಿರಾ ನಕ್ಷತ್ರ, ಆರ್ದ್ರ ನಕ್ಷತ್ರ, ಪುನರ್ವಸು ನಕ್ಷತ್ರ, ಈ ನಕ್ಷತ್ರದವರಿಗೆ ಭಾಗ್ಯಹಾನಿ ಅಂದ್ರೆ ನಿಮ್ಮ ನಿರೀಕ್ಷೆಯ ಪ್ರಕಾರವಾಗಿ ಯಾವುದೇ ರೀತಿಯಾದಂತಹ ಫಲವನ್ನು ನೀವು ನಿರೀಕ್ಷಿಸುವುದು ಬೇಡ. ಒಂದು ವೇಳೆ ಕೊನೆಯವರೆಗೂ ಕೂಡ ನೀವು ಮಾಡಿರತಕ್ಕಂತಹ ಪ್ರಯತ್ನಕ್ಕೆ ಫಲ ಇದೆ ಎಂಬುದಾಗಿ ನೀವು ನಿರೀಕ್ಷಿಸಿದರೂ ಕೂಡ ಕೊನೆಯ ಘಟ್ಟದಲ್ಲಿ ಆ ಒಂದು ನಿರೀಕ್ಷೆ ಸುಳ್ಳಾಗ್ತದೆ. ಹಾಗಾಗಿ ಭಾಗ್ಯಹಾನಿ ಎಂಬತಕ್ಕಂಥದ್ದು ಈ ಒಂದು ಮೂರು ನಕ್ಷತ್ರದವರಿಗೆ ಫಲವನ್ನ ಕೊಡುತ್ತದೆ. ಹಾಗಾಗಿ ತತ್ಸಂಬಂಧವಾಗಿ ನೀವು ವಿಶೇಷವಾಗಿ ವಿಷ್ಣುವಿನ ಆರಾಧನೆಯನ್ನ ಮಾಡಬೇಕು. ಅದರಿಂದ ಭಾಗ್ಯ ಅಭಿವೃದ್ಧಿ ಆಗ್ತದೆ. ಯಾವುದೇ ರೀತಿಯಾದಂತಹ ನಿಮ್ಮ ನಿರೀಕ್ಷೆಗಳು ಏನಿದೆಯೋ ಅದಕ್ಕೆ ಸಂಬಂಧವಾಗಿ ಒಳ್ಳೆ ರೀತಿಯಾದಂತಹ ಸತ್ಫಲವನ್ನ ನೀವು ಪಡಿತೀರ. ಇನ್ನು ಪುಷ್ಯ ನಕ್ಷತ್ರ, ಆಶ್ಲೇಷ ನಕ್ಷತ್ರ, ಮಘ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರ, ಹಸ್ತ ನಕ್ಷತ್ರ, ಈ ನಕ್ಷತ್ರಗಳಿಗೆ ಭಾಗ್ಯ ವೃದ್ಧಿಯಾಗ್ತದೆ. ನೀವು ಈ ಸಂದರ್ಭದಲ್ಲಿ ನಿಮಗೆ ಒಳ್ಳೆ ರೀತಿಯಾದಂತಹ ಅಭಿವೃದ್ಧಿ, ನೀವು ಯಾವುದನ್ನೇ ಮುಟ್ಟಿದರೂ ಕೂಡ ನಿಮಗೆ ಅದು ಚಿನ್ನವಾಗಿ ಪರಿವರ್ತನೆ ಆಗತಕ್ಕಂಥದ್ದು. ಅಂದ್ರೆ ಯಶಸ್ಸು ಕೀರ್ತಿ ನಿಮಗೆ ಈ ಸಂದರ್ಭದಲ್ಲಿ ಬಂದು ಒದಗುತ್ತದೆ. ಹಾಗಾಗಿ ವಿಶೇಷವಾಗಿ ಈ ಸಂದರ್ಭ, ಈ ಒಂದು ವರ್ಷಗಳ ಸಂದರ್ಭಗಳು ಏನಿದೆಯೋ ಈ ಎಲ್ಲ ನಕ್ಷತ್ರದವರಿಗೂ ಕೂಡ ತುಂಬಾ ಅಭಿವೃದ್ಧಿ. ವಿವಾಹವಾಗದಿದ್ದವರಿಗೆ ವಿವಾಹ, ಸಂತಾನ ಭಾಗ್ಯವಾಗದಿದ್ದವರಿಗೆ ಸಂತಾನ. ಹಾಗೇನೆ ನೀವು ಯಾವುದೇ ಒಂದು ಆರ್ಥಿಕ ಕ್ಷೇತ್ರದಲ್ಲಿ ಇನ್ವೆಸ್ಟ್ ಮಾಡಿದ್ರು ಕೂಡ ಅದರಲ್ಲೂ ಕೂಡ ಸಕ್ಸಸ್ ಮತ್ತು ಲಾಭವನ್ನ ನೀವು ಪಡಿತೀರಿ. ಇನ್ನು ಚಿತ್ತಾ ನಕ್ಷತ್ರ, ಸ್ವಾತಿ ನಕ್ಷತ್ರ, ವಿಶಾಖ ನಕ್ಷತ್ರ, ಈ ನಕ್ಷತ್ರದವರಿಗೆ ಅಪಮಾನ, ನಿಂದನೆಗಳು ಬರತಕ್ಕಂತಹ ಸಾಧ್ಯತೆಗಳಿದೆ. ನೀವು ಮಾಡತಕ್ಕಂತಹ ವೃತ್ತಿಪರವಾದಂತಹ ಉದ್ಯೋಗ ಕ್ಷೇತ್ರದಲ್ಲಿ ನೀವು ಯಾವೆಲ್ಲ ರೀತಿಯಾದಂತಹ ಎಫರ್ಟ್ ಅನ್ನು ಹಾಕಿರ್ತೀರೋ ಅದಕ್ಕೆ ಸರಿಯಾದಂತಹ ಸ್ಥಾನಮಾನಗಳು ನಿಮಗೆ ಸಿಗೋದು ಕಷ್ಟ.
ನಿಮ್ಮ ಮೇಲ್ದರ್ಜೆಯವರಿಂದ ಅವಮಾನವಾಗತಕ್ಕಂಥದ್ದು, ಅಥವಾ ನಿಮ್ಮ ಕುಟುಂಬದಲ್ಲೇ ಯಾವುದೇ ರೀತಿಯಂತ ಸಣ್ಣ ಸಣ್ಣ ಕಿರಿಕಿರಿ ಆಗತಕ್ಕಂತ ಇರತಕ್ಕಂಥದ್ದು, ಅಥವಾ ನಿಮ್ಮ ಕುಟುಂಬದಲ್ಲಿರತಕ್ಕಂಥವ್ರು ನಿಮಗೆ ಅಗೌರವವನ್ನು ತೋರಿಸ್ತಕ್ಕಂಥದ್ದು, ಈ ಒಂದು ಮೂರು ನಕ್ಷತ್ರಗಳಿಗೆ ಫಲವನ್ನು ನೋಡಬಹುದು. ಇನ್ನು ಅನುರಾಧ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ, ಮೂಲಾ ನಕ್ಷತ್ರ, ಪೂರ್ವಾಭಾದ್ರ ನಕ್ಷತ್ರ, ಉತ್ತರಾಭಾದ್ರ ನಕ್ಷತ್ರ, ಶ್ರವಣ ನಕ್ಷತ್ರ, ಇಷ್ಟು ನಕ್ಷತ್ರಗಳಿಗೆ ಸ್ಥಾನ ಪ್ರಾಪ್ತಿ, ಒಳ್ಳೆಯ ಸ್ಥಾನಮಾನಗಳು ಸಿಗ್ತದೆ. ಇಷ್ಟು ವರ್ಷ ನೀವು ಯಾವ್ದಾದ್ರು ಒಂದು ಕೆಲಸದಲ್ಲಿ ನನಗೆ ಒಳ್ಳೆ ಪ್ರಮೋಷನ್ ಸಿಗಬೇಕು ಅಂತ ಹೇಳಿ ನೀವು ಏನಾದ್ರು ಕಾಯ್ತಾ ಇದ್ರೆ ಅದು ಈ ಸಂದರ್ಭಕ್ಕೆ ಒದಗಿ ಬರುತ್ತದೆ. ಯಾವುದೇ ಒಂದು ಬೇರೆ ಒಂದು ದೇಶಕ್ಕೆ ಹೋಗಬೇಕು ಅಂತ ಹೇಳಿದ್ರು ಕೂಡ ಅಲ್ಲಿ ನಿಮಗೆ ಒಳ್ಳೆ ಸ್ಥಾನಮಾನಗಳು ಸಿಗುತ್ತೆ. ಅಥವಾ ನೀವು ಮಾಡಿರ್ತಕ್ಕಂತಹ ಕ್ಷೇತ್ರದಲ್ಲಿ ನಿಮ್ಮ ಸಾಧನೆಯನ್ನ ಗುರುತಿಸಿ ನಿಮಗೆ ಪ್ರಶಸ್ತಿ, ಸನ್ಮಾನ, ಪುರಸ್ಕಾರಗಳು ಬರತಕ್ಕಂತಹ ಸಾಧ್ಯತೆಗಳು ತುಂಬಾ ಒಳ್ಳೇದಾಗಿರುತ್ತೆ. ಇನ್ನು ಒಂದು 100 ಜನ ಇದ್ದರೆ ಅಲ್ಲಿ ನೀವು ಒಬ್ಬರು ಕೇಂದ್ರೀಕೃತವಾಗಿ ನಿಮ್ಮನ್ನ ಗುರುತಿಸತಕ್ಕಂತಹ ಸಂದರ್ಭಗಳು ಕೂಡ ಈ ಸಂದರ್ಭದಲ್ಲಿ ನಿಮಗೆ ಒದಗಿ ಬರುತ್ತದೆ. ಇನ್ನು ಧನಿಷ್ಠ ನಕ್ಷತ್ರ, ಶತಭಿಷ ನಕ್ಷತ್ರದವರಿಗೆ ಅಧಿಕಾರ ಭಯ. ಯಾಕಂತಂದ್ರೆ ನಿಮ್ಮ ಮೇಲ್ದರ್ಜೆಯವರಿಂದ ನಿಮಗೆ ಹೆದರಿಕೆ ಆಗತಕ್ಕಂಥದ್ದು. ನೀವು ಅವರನ್ನು ನೋಡಿದ್ರೆ ನೀವು ಏನೇ ಕೆಲಸ ಕಾರ್ಯಗಳು ಮಾಡ್ತಾ ಇದ್ರು ಕೂಡ ಅದ್ರಲ್ಲಿ ನಿಮಗೆ ಯಶಸ್ಸು ಸಿಗೋದಿಲ್ಲ. ಇನ್ನು ವಿದ್ಯಾರ್ಥಿಗಳಿಗೆ ಆಗಿದ್ರೆ ನಿಮ್ಮ ಶಿಕ್ಷಕರಿಂದ ನೀವು ಏನನ್ನೇ ಪರೀಕ್ಷೆಗೆ ಸಿದ್ಧತೆಯನ್ನ ಮಾಡಿಕೊಂಡು ಹೋಗಿದ್ರು ಕೂಡ ಆ ಸಂದರ್ಭದಲ್ಲಿ ನಿಮಗೆ ನಿಮ್ಮ ಅಧ್ಯಾಪಕರು ಅಲ್ಲಿ ಓಡಾಡ್ತಾ ಇದ್ರೆ ಆ ಒಂದು ಭಯದಲ್ಲೇ ನೀವು ಏನನ್ನ ಬರೆದು ಅಥವಾ ನೀವು ಏನು ರೆಡಿ ಮಾಡ್ಕೊಂಡಿದ್ರೋ ಅದು ನಿಮಗೆ ಸರಿಯಾಗಿ ನೆನಪಿಗೆ ಬಾರದೆ ಇರತಕ್ಕಂಥ ಸಂದರ್ಭ ಆಗಿರುತ್ತೆ. ಇನ್ನು ಉತ್ತರಾಭಾದ್ರ ನಕ್ಷತ್ರ, ರೇವತಿ ನಕ್ಷತ್ರ, ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ, ಕೃತ್ತಿಕಾ ನಕ್ಷತ್ರ, ರೋಹಿಣಿ ನಕ್ಷತ್ರ, ಈ ನಕ್ಷತ್ರದವರಿಗೆ ಒಳ್ಳೆಯ ಗೌರವ ಪ್ರಾಪ್ತಿಯಾಗತ್ತೆ. ನೀವು ಕೇವಲ ನಮ್ಮ ಜೀವನದಲ್ಲಿ ಹಣಕಾಸು ಒಂದೇ ಪ್ರಮುಖವಾದಂತ ಘಟ್ಟವಲ್ಲ, ನಮಗೆ ಒಳ್ಳೆಯ ಸ್ಥಾನಮಾನ, ಯಶಸ್ಸು, ಕೀರ್ತಿ ಪ್ರಾಪ್ತಿಯಾಗಬೇಕು ಅಂತ ಹೇಳಾದ್ರೆ ಅದಕ್ಕೂ ಕೂಡ ಆವಾವ ನಕ್ಷತ್ರಗಳ ಫಲವನ್ನು ನೋಡಬೇಕಾಗತ್ತೆ. ಹಾಗಾಗಿ ಈ ಎಲ್ಲ ನಕ್ಷತ್ರದವರಿಗೂ ಕೂಡ ಈ ಸಂದರ್ಭದಲ್ಲಿ ಗೌರವದರ ಪ್ರಾಪ್ತಿಯಾಗತ್ತೆ. ಮತ್ತೆ ನೀವು ಕೆಲಸ ಕಾರ್ಯಗಳಲ್ಲೂ ಕೂಡ ಯಶಸ್ಸು, ಕೀರ್ತಿ, ಲಾಭವನ್ನ ನೀವು ನೋಡಬಹುದಾಗಿದೆ. ಹಾಗಾಗಿ ಸಂಕ್ರಾಂತಿ ಪುರುಷನ ಫಲದಿಂದ ಈ ಎಲ್ಲ ನಕ್ಷತ್ರಗಳಿಗೂ ಈ ರೀತಿಯಾದಂತಹ ಫಲಾಫಲಗಳನ್ನ ನೀವು ನಿರೀಕ್ಷಿಸಬಹುದು. ಇನ್ನು ಇದೇ ಬರತಕ್ಕಂತಹ ಏಪ್ರಿಲ್ 30ನೇ ತಾರೀಕಿನಂದು ಅಕ್ಷಯ ತದಿಗೆಯ ಪ್ರಯುಕ್ತವಾಗಿ ಅಷ್ಟಮಹಾಲಕ್ಷ್ಮಿ ಯಾಗವನ್ನ ನಾವು ಹಮ್ಮಿಕೊಂಡಿದ್ದೇವೆ. ಈ ಅಷ್ಟಮಹಾಲಕ್ಷ್ಮಿ ಯಾಗದ ಸಂಪೂರ್ಣ ಫಲದಿಂದ ನಿಮಗಿರತಕ್ಕಂಥ ಏನೆಲ್ಲ ಕಷ್ಟ ಕಾರ್ಪಣ್ಯಗಳಿದೆಯೋ ಅವೆಲ್ಲವೂ ಕೂಡ ದೂರವಾಗ್ತದೆ. ಆ ಅಷ್ಟಲಕ್ಷ್ಮಿಯ ಯಂತ್ರವನ್ನ ನಿಮ್ಮ ಮನೆಗೆ ತಲುಪಿಸುವಂತಹ ಕಾರ್ಯವನ್ನ ನಾವು ಮಾಡ್ತಾ ಇದ್ದೇವೆ. ಆ ಎಲ್ಲ ಪೂಜಾ ಪುನಸ್ಕಾರದ ವಿವರಣೆಗಳು ಈ ಕೆಳಕಂಡಂತಹ ವೆಬ್ಸೈಟ್ ನಲ್ಲಿದೆ. ನೀವು ಆ ಒಂದು ಪೂಜೆಯಲ್ಲಿ ಪಾಲ್ಗೊಳ್ಳಬೇಕು ಅಂತ ಹೇಳಾದ್ರೆ ಆ ವೆಬ್ಸೈಟ್ ನಲ್ಲಿ ನೀವು ನೋಂದಣಿ ಮಾಡಿಕೊಳ್ಬೇಕು. ಹಾಗಾಗಿ ಎಲ್ಲರಿಗೂ ಕೂಡ ಈ ಒಂದು ಮಕರ ಸಂಕ್ರಾಂತಿಯು ಎಲ್ಲರಿಗೂ ಒಳ್ಳೆಯದನ್ನ ಮಾಡಿ ಎಲ್ಲರ ಕಷ್ಟ ಕಾರ್ಪಣ್ಯಗಳನ್ನ ತಿಂದು ಅವರ ಅಭಿವೃದ್ಧಿಯನ್ನ ಯಶಸ್ಸನ್ನ ಭಗವಂತ ಅನುಗ್ರಹಿಸಲಿ ಎಂಬುದಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮಸ್ಕಾರ.